ಹೋಟೆಲ್ ಅವರು ಏನ್ ಮಾತಾಡಿ, ರೆಸ್ಟೋರೆಂಟಿಗೆ ಹೋದ್ರಲ್ವಾ, ಅವ್ರು ಏನ್ ಮಾತಾಡಕ್ ಬಂದಿಲ್ವಾ?
ಅವ್ರು ಏನೂ ಇಲ್ಲ, ಅವ್ರು ಅವ್ರ ಪಾಡಿಗಿದ್ರು, ಏನೂ ಇಲ್ಲ.
ಹೊರಗಡೆ ಯಾರು ಬಂದಿಲ್ಲ.
ಅವ್ರು ನಾವು ಆಕ್ಚುಲಿ ನಾವ್ ಅಲ್ಲಿ ಅಷ್ಟು ಬಿಸ್ನೆಸ್ ಕೊಟ್ಟಿದೀವಿ ಅವ್ರಿಗೆ, ಅಲ್ಲಿ ಊಟ ಮಾಡಿ ಬಂದಿದೀವಿ ನಾವ್, ಅಷ್ಟ್ ಜನ ಹೋಗಿ ಊಟ ಮಾಡಿದೀವಿ. ಅಟ್ಲೀಸ್ಟ್ ಒಂದ್ ಕನಿಕರ ಬೇಕಲ್ವಾ, ಬಂದು ಏನಾಯ್ತು ಸರ್ ಏನಾಯ್ತು, ನಾವ್ ಅಷ್ಟೇ ಆಗ್ಲಷ್ಟೇ ಊಟ ಮಾಡಿ ಆಚೆ ಬಂದ್. ಆ hotel ಅವರು ಯಾರು ಬಂದಿಲ್ಲ, ಬಂದು ಕೇಳು ಇಲ್ಲ.
ಅಕ್ಕಪಕ್ಕದವರು.
ಅಕ್ಕ ಅದೇ ನಾನು ಹೇಳ್ತಿದ್ದು, ಫುಲ್ ಜನ ಅವ್ರಿಗೆ ಸಪೋರ್ಟು. ಏನು ಆಗಿಲ್ಲ ಬಿಡಿ ಸರ್, ಹೋಗಿ ಸರ್, ಏನಾಗಿಲ್ಲ ಏನಾಗಿಲ್ಲ ಹೋಗಿ ಸರ್, ಅದು ನಿಮ್ದು ದೊಡ್ಡ ಗಾಡಿ ಅಲ್ಲ ಸರ್, ಅದಕ್ಕೆ ಅವ್ರು ಉರ್ಕೊಂಡಿದ್ದಾರೆ ಅಂತ ಏನೇನೋ ಹೇಳ್ಬಿಟ್ಟು ಹೋಗಿ ಸರ್ ಹೋಗಿ ಸರ್ ಅಂತ. ಸೊ ನಮಗೆ ಯಾರು ಇಲ್ಲ ನಮ್ ಸಪೋರ್ಟ್ ಮಾಡೋರು. ಸೊ ಏನಾಗ್ಬಿಡುತ್ತೆ, ನ್ಯಾಚುರಲಿ ಮೆಜಾರಿಟಿ ಇಷ್ಟು ಜನ ಒಂದ್ಸತಿ ತುಂಬಿಕೊಂಡು ನೀವು ಹೋಗಿ ಸರ್ ಹೋಗಿ ಸರ್ ಅಂತ ಕಳಿಸಿದಾಗ ನಮ್ಗಲ್ಲಿ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ ಪರ ಯಾರಾದ್ರೂ ನಿಂತ್ಕೊಂಡು ಇಲ್ಲ ಅವ್ರು ಮಾಡಿದ ತಪ್ಪು, ಅವ್ರು ಯಾರು ಆ ಥರ ಬಂದ್ಬಿಟ್ಟು ಚೈನ್ ಎಲ್ಲ ಕದಿಯಕ್ ಬರ್ತಾರೆ ತಪ್ಪು ಅಂತ ನಮ್ಗೆ ಯಾರಾದ್ರೂ ನಿಂತ್ಕೊಂಡ್ರೆ ಯಾರು ಇಲ್ಲ. ನಾವೆಲ್ಲ ಹೆಣ್ಮಕ್ಳಿದೀವಿ, ಭುವನವ್ರು ಒಬ್ರೇ ಗಂಡಸ್ರಿರೋದು ಗಾಡಿಯಲ್ಲಿ, ಏನ್ ಮಾಡ್ತಾರೆ?
ಅಲ್ಲಿದ್ದವರೆಲ್ಲ ಯಾವ ಭಾಷೆ ಮಾತಾಡ್ತಾ ಇದ್ರು ಮೇಡಮ್ ಅಷ್ಟು ಜನ?
ಎಲ್ಲ ಕನ್ನಡನೇ ಮಾತಾಡಿದ್ರು ಲಾಸ್ಟ್ ಬಂದವರು ಸಮಾಧಾನ ಮಾಡೋ, ಬಟ್ ಶುರುವಲ್ಲಿ ಮಾತಾಡ್ದವ್ರೆಲ್ಲ ಉರ್ದು ಹಿಂದಿ.
ಅವ್ರು ನಿಮ್ಗೆ ಬೈದ್ರ ಅಂದ್ರೆ ಕನ್ನಡದಲ್ಲಿ ಯಾಕೆ ಮಾತಾಡ್ತಾ ಇದ್ದಾರೆ?
ಹಾ, ಏ ಕನ್ನಡಕ್ಕೆ ಲೋಗ್ ಆಜಾತೆ, ಕೈ ಕೈಸೆ ಆಜಾತೆ, ಕೈ ಕೈಸೆ ಅಲ್ಲಪ್ಪ ನಮ್ದಿದು ದೇಶ, ನಾವು ಹುಟ್ಟಿ ಬೆಳೆದಿದ್ದು ಬೆಂಗಳೂರು, ಕೈ ಕೈಸೆ ಅಂತಾರೆ. ಸೊ ಅದು ಏನ್ ಹೇಳೋದು, ನನ್ಗೆ ಒಂಥರ ನಾವು ಬೇರೆ ದೇಶಕ್ಕೆ ಹೋದಾಗ ಹೆದರ್ಕೊಂತೀವಲ್ಲ ಆ ತರ ಆಗೋಯ್ತು ನನ್ಗೆ. ಬೇರೆ ದೇಶದಲ್ಲಿ ಇದೀವ ನಾವು, ನಮ್ ಕರ್ನಾಟಕದಲ್ಲಿ ಇದೀವಲ್ವಾ ಅಂತ.